ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ತು ಭೂಮಿ ಒಬ್ರಿಬ್ರು ಚೇಡಿಸ್ಕೊಳ್ತಾ ನಿಂತಿರ್ತಾರೆ. ಸಡನ್ ಆಗಿ ಭೂಮಿ ಹೋಗ್ತಾ ಇರ್ತಾಳೆ, ಹಿಡ್ಕೊಳಕ್ ಹೋಗ್ತಾನೆ, ಬಂದಿದ್ದು ಅವನ ಮೇಲೆ ಬಿದ್ದ್ಬಿಡ್ತಾಳೆ. ಇಬ್ರು ಕೂಡ ಹಪ್ಕೊಂಡಿರ್ತಾರೆ. ಅಷ್ಟ್ರಲ್ಲಿ ಇಡೀ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಇಡೀ ಮನೆಯವ್ರನ್ನೆಲ್ಲ ಬರ್ತಿದ್ದಾಗೇನೆ ಅಜಿತ್ ಹಾಗೇನೆ ಮುಂದಕ್ಕೆ ಮೂರಿಸ್ತಾನೆ ನಾಟಕನ. ಚಿನ್ನ, ನೀನೊಂದು ವಾರದಿಂದ ಬಿಟ್ಟಿದ್ದು ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ ಬಿಟ್ಟಿರೋಕೆ? ಈಗಂತೂ ನೀನ್ ಎಲ್ಲೂ ಹೋಗக்கூಡ್ದು. ಭೂಮಿಗೆ ಗೊತ್ತಾಗ್ಬಿಡುತ್ತೆ ಎಲ್ರು ಬಂದಿರೋದು. ನಾನ್ ತಾನೇ ಎಲ್ಲಿ ಬಿಟ್ಟಿರಕ್ಕಾಗುತ್ತೆ ನಿಮ್ಮನ್ನ? ಆದ್ರೂ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನನ್ನು ಕಾಯ್ತಾ ಇದ್ರಲ್ಲ, ನನ್ನನ್ನು ಬಿಟ್ಟಿರ್ಲಿಕ್ಕಾಗದೆ. ಹೌದು ಚಿನ್ನ. ಅಷ್ಟರಲ್ಲಿ ಅಂಜನಾ ಇದ್ದವಳು ಏನು ಅಲ್ಲೇ ಕಾವಲು ಕಾಯ್ತಿದ್ನಾ? ಅಪ್ಪನು ಹೇಳ್ತಾಳೆ, ಲಕ್ಷ್ಮಿ ಮನೆ ಚಿಕ್ಕದಲ್ವಾ? ಅದಕ್ಕೆ ಸತ್ಯನ ಹೇಳ್ತಾರೆ, ಚಿಕ್ಕದಾದ್ರೆ ಏನಂತೆ, ಅವ್ರ ಗಂಡ ಹೆಂಡತಿ ಏನೋ ಮಾಡ್ಕೊಳ್ತಿದ್ರು. ಅಜಿತ್ ಮುಂದುವರಿಸ್ತಾನೆ, ನಾವು ರೂಮಲ್ಲಿ ನಾನು ನನ್ನ ಹೆಂಡತಿ ಇರ್ತಿದ್ವು ಜೊತೆನಲ್ಲಿ, ಚಿಕ್ಕದಾದ್ರೇನಂತೆ ನಮ್ಗೆ, ಜೊತೆನಲ್ಲೇ ಮಲಗ್ತಿದ್ವು ಅಲ್ಲ ಚಿನ್ನ? ಹೌದು ಮತ್ತೆ. ಸರಿ, ನೀನ್ ಬಿಟ್ಟು ಹೋಗ್ಬಾರ್ದು ನನ್ನನ್ನ, ನೀನ್ ಬಿಟ್ಟಿರಕ್ಕಾಗೋದಿಲ್ಲ. ನೋಡಿ ಅತ್ತೆ ಅಡಿಗೆ ಮನೆ ಸಹಾಯ ಮಾಡ್ಬೇಕು, ಇವತ್ತು ಶ್ರೀರಾಮನವಮಿ ವ್ರತ ಮಾಡಿದ್ದೀನಿ, ನೀನ್ ನನ್ನನ್ನು ಮುಟ್ಟೋ ಹಾಗಿಲ್ಲ. ಹಾಗಂದ್ರೆ ಹೇಗ್ ಚಿನ್ನ, ಒಂದ್ ಮುಟ್ಟು ಕೂಡ ಕೊಡೋ ಹಾಗಿಲ್ವಾ? ಇಲ್ಲ, ಏನೂ ಇಲ್ಲ. ರಾತ್ರಿ ಎಲ್ಲ ಏನೂ ಇಲ್ಲ ಅಂದ್ರೆ ಅದಾದ್ರೂ ಬೇಡವಾ? ನಾನು ಹೇಳಿಲ್ವಾ ಬೆಳಗ್ಗೆವರೆಗೂ ಏನೂ ಇಲ್ಲ ಅಂತ? ಬೆಳಗ್ಗೆವರೆಗೂ ವಿರಹವೇ ಇದೇನೆ ನಾ ಚಿನ್ನು, ಒಂದೇ ಒಂದ್ ಮುತ್ತು. ನಾನು ಹೇಳಿಲ್ವಾ ಇಲ್ಲ ಅಂತ? ಅತ್ತೆಗೆ ಅಡ್ಗೆ ಮನೇಲಿ ಕೆಲಸ ಇದೆ, ಅಲ್ಲಿ ಸಹಾಯ ಮಾಡ್ಬೇಕು ನೋಡು, ನನ್ ಬಿಟ್ಟು ಹೋಗ್ಬೇಡ. ಇಂಥ ಗಂಡನನ್ನ ಬಿಟ್ಟು ಹೋಗ್ ಸಾಧ್ಯನಾ ಎಲ್ಲಾದ್ರೂ? ಅಷ್ಟು ಸಂಗೀತ ಬಂದ್ಬಿಟ್ಟು, ಭೂಮಿ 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 ನೀನ್ ಎಲ್ಲೂ ಬರ್ಬೇಡ, ನನಗೇನು ಸಹಾಯ ಮಾಡ್ಬೇಕಾಗಿಲ್ಲಮ್ಮ, ನನಗೇನು ಕೆಲಸ ಇಲ್ಲ, ನೀನು ನನ್ನ ಮುದ್ದಿನಂತ ಮಗನ್ನ ಚೆನ್ನಾಗಿ ನೋಡ್ಕೊ ಅಷ್ಟೇ ಸಾಕು. ಅಮ್ಮ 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 ಅಮ್ಮ, ನನ್ ಚಿಂದಂತ ಅಮ್ಮ ಅಂತೇಳಿ ಅವ್ರ ಅಮ್ಮನಿಗೆ ಮುತ್ತು ಕೊಡ್ತಾನೆ. ಅಷ್ಟರಲ್ಲಿ ಕೆಳಗಡೆ ಬರ್ತಾರೆ ಎಲ್ರು ಕೂಡ. ಎಲ್ರು ಕೆಳಗಡೆ ಬರ್ತಿದ್ದಾಗೇನೆ ಭೂಮಿನೂ ಕೂಡ ಹೋಗ್ತಾಳೆ. ಹೋದಾಗ ಬೆಳಗ್ಗೆ ಆ ವ್ರತ ಇದೆ, ಅದು ಪೂಜೆ ಎಲ್ಲ ಮಾಡೋಕ್ ಹೇಳಿದೀನಿ. ಶ್ರೀರಾಮನವಮಿದು ಇವತ್ತು ವ್ರತ ಮುಗ್ದಿದೆ, ಆದ್ರೆ ರಾಮನ್ ಸೇವೆ ಇದೆ ನಾಳೆ. ಆ ಪೂಜೆಗೆ ಅಜಿತ ಭೂಮಿ ಇಬ್ರು ಕೂಡ ರಜಾ ಹಾಕ್ಬಿಡಿ, ಇಬ್ರು ಪೂಜೆಗೆ ಕುತ್ಕೋಬೇಕು ಅಂತ ಹೇಳಿ ಹೇಳ್ತಾಳೆ ಸಂಗೀತ. ಅಷ್ಟರಲ್ಲಿ ಅವರು ಆ ಕಡೆ ಗಮನ ಕೊಡೋದಿಲ್ಲ. ಇಲ್ಲಿ ಅಜಿತ್ ಎಲ್ರನ್ನೂ ಕೂಡ ಕೂರಿಸ್ತಾನೆ. ಅಲ್ಲಿ ಎಲ್ಲ ಕೂತ್ಕೊಳ್ಳಿ ಕೂತ್ಕೊತ್ ಕೂತ್ಕೊಳ್ಳಿ, ಇವತ್ತು ಭೂಮಿ ಮಾಡೋ ಟೀನ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಒಂದ್ ಐದ್ ನಿಮಿಷ ಬಂದ್ಬಿಡ್ತಾರೆ. ಭೂಮಿ ಹೋಗ್ತಾ ಇರ್ತಾಳೆ, ಹೋಗ್ಬೇಕಾದ್ರೆ ಹಿಂದು ಮುಂದೆ ನೋಡ್ತಾಳೆ. ಚಿನ್ನ ಯಾಕೆ ಹಂಚ್ಕೋತೀಯ, ಅಜ್ಜಿ ಹೇಳಿಲ್ವಾ, ಬಂದಿದ್ದಾಯ್ತು, ಪರ್ಮಿಷನ್ ಕೊಟ್ಟಿದ್ದಾಯ್ತು, ಕ್ಷಮೆ ಕೇಳಿದ್ದಾಯ್ತು, ಹೋಗ್ಬೋದು. ಅಜ್ಜಿ ಹೇಳ್ತಾಳೆ, ಏನೋ ನಾನ್ ಬಂದು ಕ್ಷಮೆ ಕೇಳಿದ ತಕ್ಷಣ ಅವಳನ್ನ ಕ್ಷಮಿಸಿದೀನಿ ಅಂತ ಅಲ್ಲ, ಅದಕ್ಕೆ ನೀನ್ ನನ್ನನ್ನ ವ್ಯಂಗ್ಯ ಆಡ್ತಿದೀಯಾ? ಅಜ್ಜಿ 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 ಅಜ್ಜಿ, ನೀನ್ ನನ್ನ ಬಗ್ಗೆ ವ್ಯಂಗ್ಯ ಆಡಕ್ ಸಾಧ್ಯನಾ? ನೀನ್ ಎಂತ ಒಳ್ಳೆ ಅಜ್ಜಿ, ನನಗೆ ಖುಷಿ ಆಗ್ತಾ ಇದೆ ನಿನ್ನ ನೋಡಿದ್ರೆ. ಈಗ ನೀನು ಮಾದರಿ ಆದೆ ಅಜ್ಜಿ, ಸದಾ ನೀನು ಹೀಗೆ ಇರ್ಬೇಕು ಆಯ್ತಾ ಅಜ್ಜಿ, ಬೇಸರ ಮಾಡ್ಕೋಬೇಡ. ನನಗೆ ಮೊದಲನೇ ಅಜ್ಜಿ ಸಿಕ್ಕಿದ್ರು ಅಂತ ಖುಷಿ ಆಗ್ತಾ ಇದೆ. ಮೊದ್ಲಜ್ಜಿ ಸುಮ್ನೆ ಬಾಗ್ತಾಳೆ ಅತ್ಲಾಗ ಅಜ್ಜಿ ಎಲ್ಲಾದ್ರೂ ಹೋಗ್ಲಿ ಅಂತ ಹೇಳಿ. ಹಿಂದಿನ ದಿನ ಆ ಹಿಂದೆ ಒಂದ್ ವಾರದ ಹಿಂದೆ ಅನ್ನಪೂರ್ಣೇಶ್ವರಿ ಇರೋ ಜಾಗ ಅಡ್ಗೆ ಮನೆಗೆ ಬರ್ಬೇಡ ಅಂತ ಹೇಳಿ ಭೂಮಿನ ತಡೆದಿರ್ತಾಳೆ. ಹಾಗಾಗಿ ಅವಳು ಹೋಗಕ್ ಹಿಂದೆ ಹೊಡಿತಾ ಇರ್ತಾಳೆ ಟೀ ಮಾಡೋಕೆ. ಯಾವಾಗ ಅಜಿತ್ ಆಗ ಹೇಳ್ತಾನೋ ಭೂಮಿ ನೆಮ್ಮದಿಯಾಗಿ ಹೋಗಿ ಟೀ ಮಾಡಕ್ ಹೋಗ್ತಾಳೆ. ಎಲ್ರನ್ನೂ ಕೂರಿಸ್ತಾರೆ, ಎಲ್ರು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಜ್ಜಿ ಕೂತ್ಕೊಳ್ಳಿ, ಒಂದ್ ಲೋಟ ಟೀ ಕುಡಿದ್ರಿ ಅಂತ ಅಂದ್ರೆ ಒಂದ್ ಸಿಪ್ ಕುಡಿತಾಗದೆ ಇನ್ನೊಂದ್ ಲೋಟ ಬೇಕು ಅಂತ ಅಂತೀರಾ. ಅಷ್ಟು ಫಸ್ಟ್ ಕ್ಲಾಸ್ ಅಲ್ಲಿ ಚಿನ್ನ ಹೋಗು, ಒಂದ್ ವಾರದಿಂದ ನಿನ್ನ ಕಜೆಯ ಟೀ ಮಿಸ್ ಮಾಡ್ಕೊಂಡಿದ್ದೀನಿ. ಶ್ರವಣ್ ಹೇಳ್ತಾರೆ, ಆಹಾ ಒಂದ್ ಟೀಗೋಸ್ಕರನೇ ಇಷ್ಟು ಬಿಲ್ಡಪ್ ಅಪ್ಪ ನಿಂದು. ಅಜಿತ್ ಮಾತಾಡ್ಬೇಕು ಅನ್ನೋ ಅಷ್ಟರಲ್ಲಿ ಸಂಗೀತ, ಆಗಲ್ಲ ಶ್ರವಣ್, ಆ ಅವನು ಪಾಪ ಆ ಹೆಂಡತಿನ ಬಿಟ್ಟಿದ್ದ ಅಲ್ವಾ, ಅದಕ್ಕೆ ಅವಳಿಗೆ ನೋವಾಗ್ಬಾರ್ದು ಅಂತ ಹೇಳಿ ಆಗ ಹೇಳ್ತಾ ಇದ್ದಾನೆ ಅಷ್ಟೇ. ಒಳಗಡೆ ಟೀ ಮಾಡಕ್ ಹೋಗ್ತಾಳೆ. ಟೀ ಮಾಡ್ಕೊಂಡ್ ಬಂದ್ಬಿಟ್ಟು ಎಲ್ರಿಗೂ ಹಂಚ್ತಾ ಇರ್ತಾಳೆ. ಹಂಚೋ ಅಷ್ಟರಲ್ಲಿ ಇಲ್ಲಿ ಅಶ್ವಿನಿ ಆ ಮೀನಿನ ಪೆಂಡೆಂಟ್ ಇರೋ ಡಾಲರ್ ಭೂಮಿದನ್ನ ಧರ್ಸ್ಕೊಂಡಿರ್ತಾಳೆ, ಕತ್ಕಾಕಿರ್ತಾಳೆ, ಅದ್ ಕಾಣ್ತಾ ಇರುತ್ತೆ. ಸಂಗೀತನ ದೇವಯಾನಿ ನೋಡ್ಬಿಡ್ತಾಳೆ. ನೋಡಿದ ತಕ್ಷಣ ಎಲ್ಲಿ ಭೂಮಿ ನಂದು ಅಂತ ಹೇಳ್ಬಿಡ್ತಾಳೋ, ಸತ್ಯಾಂಶ ಗೊತ್ತಾಗುತ್ತೋ ಅಂತ ಹೇಳಿ ತಾನೇ ಎಲ್ರಿಗೂ ಟೀ ಕೊಡ್ತಾ ಬಂದಲ್ವೇ ನಮ್ಮ, ನಿಮ್ಮ ಮಾವನ್ಗೂ ಮಾವನ್ಗೂ ತಗೊಳ್ಳಿ ಅಂತ ಹೇಳಿ ಕೊಟ್ಟಿರ್ತಾಳೆ. ಆಗ್ತಾನೆ ಕೊಡಮ್ಮ ನಾನ್ ಕೊಡ್ತೀನಿ ಅಂತ ಹೇಳಿ ಕೊಡ್ತಾ ಅವಳಿಗೆ ಸನ್ನೆ ಮಾಡ್ತಾಳೆ, ಆ ಪೆಂಡೆಂಟ್ ಅನ್ನ ಒಳಕ್ ಹಾಕೋ ಅಂತ ಹೇಳಿ ಒಳಕ್ ಹಾಕೊಳ್ತಾಳೆ. ಎಲ್ಲ ಟೀ ಕುಡಿತಾರೆ. ಟೀ ಕುಡ್ದಾದ್ಮೇಲೆ ಸಂಗೀತ ಹೇಳ್ತಾರೆ, ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ ಬೆಳಗ್ಗೆ ರಾಮನ್ ಸೇವೆ ಇದೆ, ಆ ಪೂಜೆಗೆ ನೀವಿಬ್ರು ಕುತ್ಕೋಬೇಕು. ಅಜಿತ್ತು ಭೂಮಿಗೆ ಗಾಬರಿ ಆಗ್ಬಿಡ್ತದೆ, ಯಾಕೆಂದ್ರೆ ಒಪ್ಪಂದದ ಮದ್ವೆ. ಜೊತೆಗೆ ಸಂಗೀತ ಇನ್ನೊಂದ್ ಮಾತು ಹೇಳ್ತಾರೆ, ಗಾಬರಿ ಆಗೋದಕ್ಕೆ ಏನ್ ಕಾರಣ ಅಂತ ಅಂದ್ರೆ ಈ ಪೂಜೆನಲ್ಲಿ ಶಾಸ್ತ್ರೋಕ್ತವಾಗಿ ಅಜಿತ ಮತ್ತೆ ಭೂಮಿ ಕೊಳ್ಳಿಗೆ ತಾಳಿ ಕಟ್ಟಬೇಕು, ಯಾಕೆಂದ್ರೆ ಇಷ್ಟೆಲ್ಲ ಕಷ್ಟಗಳು ಬಂದಿರ್ತಾವಲ್ಲ ಅದ್ ನಿವಾರಣೆ ಆಗ್ಲಿ ಅಂತ ಹೇಳಿ. ಅಜಿತ್ ಭೂಮಿ ಇಬ್ರು ಕೂಡ ಒಂದೇ ಸಾರಿ ಸಾಧ್ಯನೇ ಇಲ್ಲ, ನಾವು ಮಾತ್ರ ಪೂಜೆ ಕೂರೋಕ್ ಸಾಧ್ಯನೇ ಇಲ್ಲ, ನಾವು ಕೂರಲ್ಲ, ನಾವು ಹೋಗ್ತೀವಿ ನಾವು ಡ್ಯೂಟಿಗೆ ಅಂತೇಳಿ ಬರ್ರಂತ ಹೊರಟೋಗ್ತಾರೆ. ಎಲ್ರು ಪರಸ್ಪರ ಮುಖ ನೋಡ್ಕೊಳ್ತಾರೆ. ಅದ್ರಲ್ಲೂ ರಮಣ್ಣ ಸಂಗೀತಾಗೆ, ಅದ್ರಲ್ಲೂ ಸಂಗೀತಾಗೆ ಅಂದ್ರೆ ಬೇಸರ ಆಗುತ್ತೆ, ಜೊತೆಗೆ ನೋವು ಕೂಡ ಆಗುತ್ತೆ. ಯಾಕೆ ಹಿಂಗಂತ ಇದಾರೆ, ನಾನು ಇವ್ರು ಒಳ್ಳೇದಕ್ಕೆ ಅಲ್ವಾ ಹೇಳ್ತಾ ಇರೋದು, ನಂಗೆ ಅವೆಲ್ಲ ಗೊತ್ತಿಲ್ಲ ಅಜಿತ ಭೂಮಿ ಇಬ್ರು ರಜೆ ಹಾಕಿ ಪೂಜೆ ಕೂರ್ಬೇಕಷ್ಟೇ, ಆಗಲ್ಲ ಅಂತ ಹೇಳಿ ಇಬ್ರು ಹೋಗ್ತಾ ಇರ್ತಾರೆ. ಅಜಿತನಿಗೆ ತತ್ಕ್ಷಣ ನೆನಪಾಗುತ್ತೆ, ಒಪ್ಪಂದದ ಮದ್ವೆ ಅಂತ ಎಲ್ಲಾದ್ರೂ ಗೊತ್ತಾಗ್ಬಿಟ್ರೆ ಇದಕ್ಕೇನಾದ್ರೂ ನಾಟಕ ಮಾಡ್ಬೇಕು ಅಂತ ಹೇಳಿ ಭೂಮಿನೂ ಅವರು ಸಿದ್ಧಪಡಿಸ್ಕೊಳ್ತಾರೆ. ಇದ್ದೇ ಇದೆಯಲ್ಲ ಹೆಣ್ಮಕ್ಳಿಗೆ ನೆಪ, ಆಗಾಗ ನೆಪ ಹೇಳಿದ್ರೆ ಮುಗ್ದೋಯ್ತು ಅಲ್ಲಿಗೆ. ಓ ಆಗ ಅದಕ್ಕೋಸ್ಕರ ಪೂಜೆ ಕೂರಕ್ಕಾಗ್ತಾ ಇಲ್ವಾ ಅಂತೇಳಿ ಸಂಗೀತ ಸಮಾಧಾನ ಮಾಡ್ಕೊಳ್ತಾಳೆ. ಆ ತರನಾಗಿ ಇಬ್ರು ಕೂಡ ಪ್ಲಾನ್ ಮಾಡಕ್ಕೆ ಮುಂದಾಗ್ತಾರೆ. ಇಲ್ಲಿಗೆ ಒಂದು ಸುಂದರವಾದಂತಹ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ.
Bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ thanks.